ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ GKVK campus ಯಲಹಂಕಕ್ಕೆ ಬಂದಿದ್ದೀನಿ. ಇಲ್ಲಿ ಜುಲೈ 11, 12, 13 ಒಂದು ಸಣ್ಣದಾಗಿ ಸಸ್ಯ ಮೇಳ ಅಂತ ಮಾಡಿದ್ರು ಸ್ನೇಹಿತರೆ. ಕೃಷಿಗೆ ಸಂಬಂಧಪಟ್ಟಿರಂಗೆ ಕೃಷಿ ಉತ್ಪನ್ನಗಳು, ಸಸ್ಯಗಳು, ಗಿಡಗಳು, ಈ ಹಳಸು, ಮಾವು, ತೆಂಗು, ಚೇಪೆ ಮುಂತಾದವು ಗಿಡಗಳು ಇಲ್ಲಿ ರೈತರು ಮಾರ್ಕೆಟಿಂಗ್ ಸಸ್ಯದಕ್ಕೆ ಬಂದಿದ್ರು. ಮತ್ತೆ ಕುರಿ ಸಾಕಾಣಿಕೆ ನಮ್ಮ ಇವರು ಸಿಂಚನ ಫಾರ್ಮ್ ಅವ್ರು ಬಂದಿದ್ರು. ಗಿರ್ ಹಸು ಒಂದ್ ಜೊತೆ ಬಂದಿತ್ತು, ಒಂದ್ ಜೋಡಿ. ಪೂರ್ತಿ ವಿಡಿಯೋ ನಾನು ಹಾಕಿರ್ತೀನಿ ಯೂಟ್ಯೂಬಲ್ಲಿ, ಹೋಗಿ ಫುಲ್ ವಿಡಿಯೋ ನೋಡಿ ಸ್ನೇಹಿತರೆ. ರೈತರಿಗೆ ಯೂಸ್ ಆಗುತ್ತೆ ಇದು. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ GKVK campus ಒಳಗೆ ಬಂದಿದ್ದೀನಿ. ಇಲ್ಲಿ ಜುಲೈ 11, 12, 13 3 ದಿನ ಒಂದು ಸಸ್ಯ ಮೇಳ ಅಂತ, ಈ ಕೃಷಿ ಮೇಳ ಥರನೇ ಸಣ್ಣದಾಗಿ ಮಾಡಿದ್ರು ಸ್ನೇಹಿತರೆ, ಸಸ್ಯ ಮೇಳ ಅಂತ. ಈ ವೆರೈಟಿ ಆಫ್ ಸಸ್ಯಗಳು, ವಿಧ ವಿಧವಾದ ಸಸ್ಯಗಳು, ಚೇಪೆ, ಹಳಸು, ತೆಂಗಿನ ಸೊಸಿ, ಈ ಥರ, ಇನ್ನು ಮಾವಿನ ಸೊಸಿ, ಈ ಥರದ್ದೆಲ್ಲ ಇಲ್ಲಿ ಕೃಷಿಗೆ ಸಂಬಂಧಪಟ್ಟಿದ್ದೆಲ್ಲ ನಡೀತು. ಸ್ಟಾಲ್ಗಳು ಹಾಕಿದ್ದಾರೆ. ಮತ್ತೆ ಇನ್ನೊಂದು ನಮ್ಮ ರೈತರಿಗೆ ಸಂಬಂಧಪಟ್ಟಂಗೆ ಕುರಿ ಸಾಕಾಣಿಕೆ ಸಿಂಚನ ಫಾರ್ಮ್ ಅವರು ಬಂದಿದ್ರು. ಗಿರ್ ಹಸು ತಳಿಗಳು ಒಂದೆರಡು ಬಂದಿತ್ತು, ಗಿರ್ ಹಸುಗಳು. ಇನ್ನು ಸ್ಟಾಲು ಎಲ್ಲ 3 ದಿನ ನಡೀತು ಸ್ನೇಹಿತರೆ. ಮಾವಿನ ಹಣ್ಣು ಸೀಸನ್ ಇರೋದ್ರಿಂದ ಮಾವು ಮೇಳ ಮತ್ತೆ ಹಳಸು ಮೇಳ ಈ ಥರದ್ದೆಲ್ಲ ಪ್ರತಿಯೊಂದು ಇಲ್ಲಿ GKVK campus ಒಳಗೆ 3 ದಿನ ನಡೀತು. ತುಂಬಾ ಚೆನ್ನಾಗೇ ನಡೀತು. ಜನಗಳು ಬಂದಿದ್ರು ಎಲ್ಲ ಬೇರೆ ಬೇರೆ ಕಡೆಯಿಂದನೂ. ನಮ್ಮ ಕರ್ನಾಟಕದ ಮೈಸೂರು ಸ್ಯಾಂಡಲ್ ಸೋಪ್. ಇದು ಮೋಸ್ಟ್ಲಿ ಆಯುರ್ವೇದಿಕ್ ಇರ್ಬೋದು ಸ್ನೇಹಿತರೆ. ಪುಸ್ತಕಗಳು, ಏನೇನು ಪುಸ್ತಕಗಳು?
ಮನೆ ಔಷಧಿ, ಚಾಣಕ್ಯ ನೀತಿ, ಹನುಮಾನ್ ಚಾಲೀಸ,
ಅಡುಗೆ, ಅಡುಗೆ ಬಗ್ಗೆ ಕಲಿಯೋದು.
ಸಂಪೂರ್ಣ ರಾಮಾಯಣ.
ಸರ್, ಏನೇನು ಪುಸ್ತಕಗಳು ಸಿಗುತ್ತೆ ನಿಮ್ಮ ಹತ್ರ? ಪುಸ್ತಕಗಳು ಏನೇನ್ದ್ರ ಬಗ್ಗೆ ಸಿಗುತ್ತೆ?
ಪುಸ್ತಕಗಳು, ಕಾದಂಬರಿಗಳು, ಕತೆ ಪುಸ್ತಕಗಳು, ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಪುಸ್ತಕಗಳು, ಮಕ್ಕಳಿಗೆ ಬೇಕಾದಂತ ಸ್ಮಾಲ್ ಸ್ಟೋರಿ ಪುಸ್ತಕಗಳು ಇರ್ಬೋದು, ಪಜಲ್ಸ್ ಇರ್ಬೋದು, ಕ್ರಾಸ್ವರ್ಡ್ ಪಜಲ್ಸ್, ಚಾರ್ಟ್ಸ್.
ಅಡ್ರೆಸ್ ಎಲ್ಲಿ ಸರ್ ನಿಮ್ಮದು?
ನಮ್ದು ಯಲಹಂಕ ಓಲ್ಡ್ ಟೌನ್.
ಓಲ್ಡ್ ಟೌನಾ? ಫೋನ್ ನಂಬರ್ ಹೇಳಿ ಸರ್ ಹಂಗೆ.
9480232934.
Okay, thank you sir. ಸ್ನೇಹಿತರೆ, ಇಲ್ಲೊಂದು ಸ್ಟಾಲ್ ಇದೆ ನೋಡಿ, ಹಲ್ಲು ನೋವಿಗೆ ಅದ್ಭುತ ಪರಿಹಾರ ಅಂತ ಇದ್ದಾರೆ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಾಚಪ್ಪ ಅಂತ.
ಎಲ್ಲಿ?
ಹುಬ್ಳಿಯಿಂದ ಬಂದಿರೋದು.
ಹುಬ್ಳಿಯಿಂದ ಇಲ್ಲಿಗೆ ಬಂದಿದ್ದೀರಾ?
ಹುಬ್ಳಿಯಿಂದ ಇಲ್ಲಿ ಬಂದಿದ್ದೇನೆ. ಇದು ದಂತ ಸುರಕ್ಷಾ ಅಂತ ಪೌಡರು. ಇದನ್ನ ಒಂದು ಲೋಟ ನೀರಿಗೆ ಒಂದೇ ಚಿಟಿಕೆ ಹಾಕಿ ಬಾಯಿ ಮುಕ್ಕಳಿಸ್ಬೇಕು.
ಓಕೆ.
ಕೇವಲ ಗಾರ್ಗಲಿಂಗ್ ಮಾಡಿ ಉಗುಳೋದ್ರಿಂದ 10 ನಿಮಿಷ ಬಾಯಲ್ಲಿ ಇಟ್ಕೊಂಡು ಬಾಯಿ ಮುಕ್ಕಳಿಸ್ಬೇಕು. ಹಲ್ಲು ನೋವು, ಒಸಡು ನೋವು, ಹಲ್ಲ ರಕ್ತ ಬರೋದು, ಹಲ್ಲು ಜುಮ್ ಜುಮ್ ಅನ್ನೋದು, ಹುಳು ಕಲ್ಲಿದ್ರೆ ಹಲ್ಲು ಅಳಗಾಡೋದು ಗಟ್ಟಾಗುತ್ತೆ. ಇದು ಬೇಕಾಗಿದ್ರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಹೇಳಿ ನಂಬರ್.
ಯಾರಾದ್ರೂ ತರಿಸ್ಬೋದು. 9480725428.
ಡೆಲಿವರಿ ಕೊಡ್ತೀರಾ ಎಲ್ಲಿದ್ರು?
ಡೆಲಿವರಿ ಕೊಡ್ತೇವೆ.
ಕರ್ನಾಟಕ ಎಲ್ಲ ಕಡೆ.
ಬಂದಿರೋದು ನಿಮಗೆ ಕೊರಿಯರ್ ಮಾಡಿ ಕಳಿಸ್ತೇವೆ.
ನೋಡಿ ಸ್ನೇಹಿತರೆ, ಡೆಲಿವರಿ ಕೊಡ್ತಾರಂತೆ.
ಯಾವ ಭಾಗದಲ್ಲಿದ್ರೂ ಕಳಿಸ್ತೇವೆ.
ಕರ್ನಾಟಕದ ಮೂಲೆ ಮೂಲೆಗೂ ಡೆಲಿವರಿ ಕೊಡ್ತಾರೆ. ಹಲ್ಲು ನೋವಿಗೆ ಪರಿಹಾರ. Thank you sir, thank you. Sagara farmer producer ಸೌಹಾರ್ದ ಅಂತೆ ನೋಡಿ ಸೊಸೈಟಿ ಹೆಸರು. ಸರ್, ನಿಮ್ಮ ಹತ್ರ ಏನೇನು ಸಿಗುತ್ತೆ ಸರ್?
ಸ್ಪೈಸಸ್ ಸಿಗುತ್ತೆ ಸರ್, ಡ್ರೈ ಫ್ರೂಟ್ ಸಿಗುತ್ತೆ, ಮತ್ತೆ ಹೋಮ್ ಪ್ರಾಡಕ್ಟ್ ಎಲ್ಲ ಸಿಗುತ್ತೆ ಸರ್.
ಓಕೆ.
ಇದೆಲ್ಲ ಸ್ಪೈಸಸ್ ಮಲೆನಾಡಲ್ಲಿ ಸ್ಪೆಷಲ್ ಆಗಿ ರೈತರೇ ಬೆಳೆದಿರೋದು ಸರ್. ರೈತರಿಂದ ಕಲೆಕ್ಟ್ ಮಾಡಿ ನಾವು ಪ್ಯಾಕಿಂಗ್ ಮತ್ತೆ ಬ್ರ್ಯಾಂಡಿಂಗ್ ನಾವು ಮಾಡ್ತೀವಿ.
ರೈತ ಉತ್ಪನ್ನಗಳೆಲ್ಲ.
ರೈತ ಉತ್ಪನ್ನಗಳು ಏನೇನು ಸ್ಪೈಸಸ್ ಎಲ್ಲದೂ ಬರುತ್ತೆ ಸರ್. ಕಾಳುಮೆಣಸು, ಏಲಕ್ಕಿ, ಲವಂಗ, ಜಾಯಿಕಾಯಿ, ಜಾಯಿಪತ್ರೆ ಪ್ರತಿಯೊಂದು ನಾವು ರೈತರಿಂದನೇ ಕಲೆಕ್ಟ್ ಮಾಡೋದು ಸರ್.
ನೋಡಿ ಸ್ನೇಹಿತರೆ, ರೈತ ಉತ್ಪನ್ನಗಳಂತೆ ರೈತರಿಂದ ಕಲೆಕ್ಟ್ ಮಾಡ್ತಾರೆ. ರೈತರಿಗೂ ಯೂಸ್ ಆಗಲಿ. ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್.
6363077508 sir.
Address ಎಲ್ಲಿ?
ಸಾಗರ, ಶಿವಮೊಗ್ಗ.
ಸಾಗರ. ಡೆಲಿವರಿ ಕೊಡ್ತೀರಾ?
ಆಲ್ ಓವರ್ ಇಂಡಿಯಾ ಡೆಲಿವರಿ ಇದೆ ಸರ್.
ನೋಡಿ, ಕಾಂಟ್ಯಾಕ್ಟ್ ಮಾಡಿ. ಇವ್ರ ನಂಬರ್ ಹೇಳಿರ್ತೀವಲ್ಲ, ಅವ್ರು ಕಾಂಟ್ಯಾಕ್ಟ್ ಮಾಡಿ. ಕರ್ನಾಟಕ ಮೂಲೆ ಮೂಲೆ ಡೆಲಿವರಿ ಕೊಡ್ತಾರೆ. ಇಂಡಿಯಾಗೂ ಡೆಲಿವರಿ ಇರುತ್ತಂತೆ. Thank you sir.
ಇನ್ನು
ಸ್ನೇಹಿತರೆ, ಆಲ್ ವೆರೈಟೀಸ್ ಆಫ್ ಸೀಡ್ಸ್, ಗಿಡಗಳು.
ಗಣ್ಯರು ಮಹಾವಿದ್ಯಾಲಯದ
ಇದು ನಮ್ಮ ರೈತ ಉತ್ಪನ್ನಗಳಿಗೂ ಸೇರುತ್ತೆ ಸ್ನೇಹಿತರೆ. ಇದು ಎಲ್ಲ ತರಕಾರಿ ಬೆಳೆ ಬೀಜಗಳು ಸಿಗುತ್ತೆ.
ಪ್ರದರ್ಶನ ಮಾಡತಕ್ಕಂತ ವಿವಿಧ ಜಾನಪದ ಮೂಲಕ, ಆ ಸಾಂಸ್ಕೃತಿಕ ಮೆರವಣಿಗೆಗಳ ಮೂಲಕ ನಾವು ಗಣ್ಯರೆಲ್ಲ ವೇದಿಕೆಗೆ
ಸರ್, ನಿಮ್ಮ ಹೆಸರು? ಎಲ್ಲಿರ ಸರ್ ನೀವು? ಕುಶಾಲನಗರ. ಕುಶಾಲನಗರದಿಂದ ಇಲ್ಲಿ ಸ್ಟಾಲ್ ಬಂದಿದ್ದೀರಾ?
ಸಾಂಸ್ಕೃತಿಕ ಹಬ್ಬದಲ್ಲಿ, ಸಸ್ಯ ಸಂತೆಯ ಹಬ್ಬದಲ್ಲಿ ಪಾಲ್ಗೊಂಡು ಇದರ ಒಂದು ಆನಂದವನ್ನು ನೀವೆಲ್ಲರೂ ಸವಿಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ
ಮೊಬೈಲ್ ನಂಬರ್ ಹೇಳ್ತೀರಾ?
ಪ್ರತಿ ವರ್ಷನೂ ಬರ್ತಾ ಇರ್ತೀವಿ.
ಬಹಳ ಪ್ರಮುಖ ಮಹಾವಿದ್ಯಾಲಯದ ಎಲ್ಲ ವಿದ್ಯಾರ್ಥಿಗಳು
ಕೃಷಿ ಮೇಳ ಇಟ್ಟಾಗೆಲ್ಲ ವರ್ಷ ವರ್ಷ ಬರ್ತೀರಾ? ನೋಡಿ ಸ್ನೇಹಿತರೆ, ಎಲ್ಲ ಥರ ವೆರೈಟೀಸ್ ಸೀಡ್ ಸಿಗುತ್ತೆ ಇವ್ರ ಹತ್ರ. ಹಣ್ಣುಗಳು, ತರಕಾರಿಗಳು, ಸೊಪ್ಪು. ಇವರು ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಹೇಳಿರ್ತೀನಲ್ಲ, ಅವರು ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ಡೆಲಿವರಿ ಕೊಡ್ತಾರೆ ಅವರಲ್ಲ ಸರ್?
ಹೌದು, ಕೊಡ್ತಾರೆ ಸರ್, ಕೊಡ್ತಾರೆ.
ಆಲ್ ಇಂಡಿಯಾ ಡೆಲಿವರಿ ಸಿಗುತ್ತೆ.
ಹಾಂ, ಸಿಗುತ್ತೆ ಸರ್.
ನೋಡಿ, ನಂಬರ್ ಹೇಳಿರ್ತೀನಿ ನೋಡಿ, ಇಲ್ಲಿದೆ ನೋಡಿ ನಂಬರ್ ಅವ್ರದ್ದು, ಕಾಂಟ್ಯಾಕ್ಟ್ ಮಾಡಿ.
914282.
8. Okay sir, thank you. Gandhi ಕೃಷಿ ವಿಜ್ಞಾನ ಕೇಂದ್ರ, GKVK Yelahanka campus. ಹನಿ ಜೇನು ಕೃಷಿ.
പിന്നെ അവിടെ നിന്ന് വാങ്ങിക്കാമല്ലോ, അഗ്രികൾച്ചർ കടയിൽ നിന്ന് തന്നെയാണ്. അതാ ഞാൻ പറഞ്ഞ സെയിം സംഗതിയാണോ?
ನೋಡಿ, ಕೂರ್ಗ್ ನರ್ಸರಿ ಅಂತ ಇದೆ. All varieties of seeds, plant seeds, fruit seeds,
seed വാങ്ങിക്കില്ല കേട്ടോ, നമുക്ക് അറിയത്തില്ല എന്നാ ക്വാളിറ്റി.
Vegetable seeds ಎಲ್ಲ ಸಿಗುತ್ತೆ ನೋಡಿ ಇಲ್ಲಿ. ಎಲ್ರಿಗೂ ನಮಸ್ಕಾರ. ಸಸ್ಯ ಮೇಳ ಅಂತ ನಡೀತಿದೆ GKVK ಕ್ಯಾಂಪಸ್ಸಲ್ಲಿ. ಜುಲೈ 11, 12, 13 ಈ 3 ದಿನ ಕೃಷಿ ಮೇಳ ಥರನೇ ಒಂದು ಚಿಕ್ಕದಾಗಿ ಮಾಡಿದ್ದಾರೆ. ಕೃಷಿ ಮೇಳ ಅಷ್ಟು ದೊಡ್ಡದಾಗಿ ಮಾಡಿಲ್ಲ ಸ್ನೇಹಿತರೆ. ಈ ಒಂದು ಮೇಳದಲ್ಲಿ ಸಿಂಚನ ಮೇಕೆ ಮತ್ತು ಕುರಿ ಫಾರ್ಮ್, ಬಾಗಲೂರು ಕ್ರಾಸಲ್ಲಿ ಇರೋದು ಇವ್ರದ್ದು ಫಾರ್ಮ್ ಇರೋದು. ನೋಡಿ, ಇವ್ರ ಹತ್ರ ಪಂಜಾಬ್ ಬೀಟಲು, ಡಾರ್ಪರು ಈ ಥರ ತಳಿಗಳು ಸಿಗುತ್ತೆ. ಮರಿನ ಮಾರಾಟ ಮಾಡ್ತಾರಂತೆ.
ತೊಗೊಳ್ಳಿ ತೊಗೊಳ್ಳಿ ಸರ್. ಆ ಮರಿಗಳನ್ನ ಮಾರಾಟ ಮಾಡ್ತಾರೆ ಸ್ನೇಹಿತರೆ. ಡೈರೆಕ್ಟ್ ಇವ್ರ ಫಾರ್ಮ್ಗೆ ವಿಸಿಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಅದ್ರಲ್ಲಿ ಇರುತ್ತೆ ನೋಡಿ, ಅದರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಇದು ನೋಡಿ, ಇದು ಡಾರ್ಪರ್ ಬ್ರೀಡ್. ಇದು ಮರಿ 3 ತಿಂಗಳು ಮರಿ, ನಿಮಗೆ 15 ಕೆಜಿ ಮೇಲ್ ಬರುತ್ತಂತೆ ಸ್ನೇಹಿತರೆ. ಇದು ಡಾರ್ಪರ್ ಬ್ರೀಡು. ಆ ಲಾಸ್ಟಲ್ಲಿ ಇರೋದು ಬೀಟಲ್, ಪಂಜಾಬ್ ಬೀಟಲ್. ಅದು ಬ್ಲ್ಯಾಕ್ ಕಲರ್ ಇದೆಯಲ್ಲ, ಅದು ಪಂಜಾಬ್ ಬೀಟಲ್ ಸ್ನೇಹಿತರೆ. ಅದು ಇವರು ನೀವು ಕಾಂಟ್ಯಾಕ್ಟ್ ಮಾಡಿ ಇವ್ರಿಗೆ, ಸಿಂಚನಾ ಫಾರ್ಮ್ ಅವ್ರಿಗೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಮಾರಾಟ ಮಾಡ್ತಾರೆ ಅವರು. ನಿಮ್ಗೆ ತೋರಿಸ್ತೀನಿ ನಾನು ಪೂರ್ತಿ ವಿಡಿಯೋದಲ್ಲಿ ಬೀಟಲ್ ಯಾವ ಥರ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಪಂಜಾಬ್ ಬೀಟಲ್ ಇದು. ಸ್ನೇಹಿತರೆ, ಸಸ್ಯ ಮೇಳ 2025 ಜುಲೈ 11, 12, 13 3 ದಿನ ನಡೀತು ಯಲಹಂಕ GKVK campus ಅಲ್ಲಿ. ಇಲ್ಲಿ ಒಂದು ವಿಶೇಷವಾದ ತಳಿ ಬಂದಿದೆ. ಅಣ್ಣವ್ರು ತಂದಿದ್ದಾರೆ. ಅಣ್ಣ, ಏನಿದು ತಳಿ ಯಾವ್ದು?
ಇದು ಹಳ್ಳಿ ಕರ್ರ.
ಹಳ್ಳಿಕಾರ್ ಬ್ರೀಡು ಎರಡು.
ಅದು ಗಿರ ಆ ಕಡೆ ಇರುವ.
ಅದೆರಡು ಗಿರ್ರಾಸನ?
ಗಿರ.
ಯಾವ ಊರಿಂದ ಬಂದಿದ್ದು ನೀವು?
ಮಂಗಳೂರು.
ಮಂಗಳೂರಿಂದ ಬಂದಿದ್ದೀರಾ. ಏನು ವಿಶೇಷತೆ ಇದು ಎರಡರದ್ದು?
ಇವೆರಡರದ ಇದು ನೀರು ಕಟ್ಟೋದು, ಗಾಡಿ ಕಟ್ಟೋದು, ನೇಗಿಲು, ಉಲ್ಟೆ ಹಾಕೋದು ಎಲ್ಲ ಇದು ಇದ್ರಾಗೆ ಅದ್ರಾಗೆ ಸುಮ್ಮನೆ.
ಆದ್ರೆ ರೈತರಿಗೆ ಉಪಯೋಗ ಆಗುತ್ತಿದಲ್ವಾ?
ಇದು ರೈತರಿಗೆ.
ರೈತರಿಗೋಸ್ಕರ ಇದು ತಳಿ, ಹಳ್ಳಿಕಾರ್ ತಳಿ, ನಮ್ಮ ಕರ್ನಾಟಕದ ತಳಿ. ನಿಮ್ಮ ಹೆಸರಣ್ಣ?
ಗಣೇಶಪ್ಪ.
ಗಣೇಶಪ್ಪ. ಹೆಂಗ್ ಬಂತು? ಇಲ್ಲಿ ನಮ್ಮ ರೈತರೊಬ್ರು ಹಳ್ಳಿಕಾರ್ ತಳಿ ಮತ್ತೆ ಗೀರ್ ತಳಿ, ಈ ಎರಡು ತಳಿನ ಸಸ್ಯ ಮೇಳಕ್ಕೆ ತಂದಿದ್ರು ಪ್ರದರ್ಶನಕ್ಕೋಸ್ಕರ. ರೈತರು ಸಾಕಾಣಿಕೆ ಮಾಡಿದ್ದಾರೆ. ಮಂಗಳೂರಿಂದ ಬಂದಿದ್ದಾರೆ ಸ್ನೇಹಿತರೆ ಅವರು ರೈತರು. ನೋಡಿ, ಎರಡು ತಳಿ ಇದೆ, ಎರಡು ವಿಶೇಷವಾದ ತಳಿ ನಮ್ಮ ಕರ್ನಾಟಕದ. ಇದು ಹಳ್ಳಿಕಾರು, ಅದು ಗುಜರಾತ್ ಗಿರ್ ತಳಿ ಅದು. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ GKVK ಬಂದಿದ್ದೀನಿ. 2025 ಸಸ್ಯ ಸಂತೆ ಜುಲೈ 11, 12, 13 3 ದಿನನೂ ನಡೀತು ಸ್ನೇಹಿತರೆ. ತುಂಬ ಚೆನ್ನಾಗಿ ನಡೀತು. ವಿಧ ವಿಧವಾದಂಥ ರೈತರಿಗೆ ಉಪಯೋಗ ಉತ್ಪನ್ನಗಳು, ಕಳೆನಾಶಕ ಮತ್ತು ಸಸಿಗಳು, ಹಳಸು, ತೆಂಗು, ಇನ್ನೇನು ಚೇಪೆ ಇಂಥ ಮುಂತಾದವು, ಡ್ರ್ಯಾಗನ್ ಫ್ರೂಟು, ಎಲ್ಲ ಥರ ಸಸಿಗಳು ಬಂದಿತ್ತು ಇಲ್ಲಿ. ಮತ್ತು ಇನ್ನೊಂದು ವಿಶೇಷ ಏನು ಅಂದರೆ, ನಮ್ಮ ಹಳ್ಳಿಕಾರ್ ತಳಿ, ಹಳ್ಳಿಕಾರ್ ಹಸುಗಳು ಎರಡು ಬಂದಿತ್ತು, ಗುಜರಾತ್ ಗಿರ್ ತಳಿ ಬಂದಿತ್ತು. ಮತ್ತು ಸಿಂಚನ ಗೋಟ್ ಫಾರ್ಮ್ ಅವರು ಬಂದಿದ್ರು, ಅವರು ಒಂದು ಸ್ಟಾಲ್ ಇಟ್ಟಿದ್ರು ಸ್ನೇಹಿತರೆ. ಪಂಜಾಬ್ ಬೀಟಲ್ ಅನ್ನೋ ಒಂದು ತಳಿ. ಓಕೆ.